1% ಖರೀದಿ ಕಿಮ್ಮತ್ತಿಂದು. ಇವತ್ತು 10 ಲಕ್ಷ ರೂಪಾಯಿ ಕಾಗದನಾಗ ಮೆನ್ಷನ್ ಐತಂದ್ರ 10,000 ರೂಪಾಯಿ ಇವ್ರಿಗೆ ಕೊಡ್ಬೇಕು. ಇಲ್ಲೊಬ್ರು ಅದಾರ, ಅವ್ರಿಗೆ ಕರೀ. ಇಲ್ಲ, ಇಲ್ಲಿ ಅವ್ರ ರೊಕ್ಕ ಕಲೆಕ್ಟ್ ಮಾಡೋರು ಇಲ್ಲಿ. ಎಲ್ಲದಾರ ಅವರು?
ಹೆಸರು ಹೇಳ್ರಿ ಅವ್ರದ್ದು. ಯಾರು ವೆಂಕಣ್ಣ ಅಂತ ಹೇಳಿ.
ವೆಂಕಣ್ಣ, ವೆಂಕಣ್ಣ. ವೆಂಕಣ್ಣ. ಕರೀರಿ, ಕರೆದು ಕೇಳಿ ಅವ್ರು ತಗೋತಾರಿಲ್ಲ ರೊಕ್ಕ.
ಕರೆಸ್ರಿ ಅವ್ರಿಗೆ, ಯಾರಾದ್ರೂ ಕರೆಸ್ರಿ ಅವ್ರಿಗೆ, ಯಾರಾದ್ರೂ ಕರೆಸ್ರಿ.
ಈಗಾಗಲೇ ನಾ IGR complaint ಮಾಡೀನಿ, DR ಮಾಡೀನಿ. ಅದೇನು ಪ್ರತಿಕ್ರಿಯೆ ಬರ್ತದೆ ನೋಡೋಣ.
ಇವರಿಗೆ ಬರೀ ಐಡಿಯಾ ಹಾಕೊಳಕ್ ಇವ್ರಿಗೆ ನಾಚಿಕೆ ಬರ್ತದ. ಏನ್ ದುಡ್ಡು ಎಲ್ಲಿ ತಗೋತಾರ, ಯಾರು ತಗೋತಾರ ಗೊತ್ತಿಲ್ಲ ಇವ್ರಿಗೆ.
ಇಲ್ಲ, ಇವ್ರು ಇಲ್ಲಿ ಇವರು ಈ ತಾಲೂಕ್, ಇಡೀ ತಾಲೂಕ್ನಾಗ ಒಂದೇ ಒಂದು ಡಾಕ್ಯುಮೆಂಟ್ ನೀರಾವರಿ ಮಾಡಲ್ಲ ಇವರು.
ನಿನ್ನೆ ಹೇಳದ್ಮ್ಯಾಗ ಇವ್ರು ಐಡಿಯಾ ಹಾಕೋತಾರ ಎಲ್ಲರೂ.
ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡ್ತಾರೆ ಇವರು.
ಮಾಡ್ತಾರ ಮಾಡ್ತಾರೆ.
ಇದು ನೀವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರ್ಬೇಕು ನೀವು KRS ಅವರು.
ತರ್ತೇವ್.
ಇವರು ಒಂದೇ ಒಂದು ಡಾಕ್ಯುಮೆಂಟ್ 50% ಇವತ್ತು ಅದು ಡೀಟೇಲ್ಸ್ ಆಗಿ ಹೇಳಂದ್ರೆ ಹೇಳ್ತೀನಿ ಯಾವ ರೀತಿ ಮಾಡ್ತಾರ ನಾವು.
ಡೀಟೇಲ್ಸ್ ಹೇಳಿ, ಎಲ್ಲ ನೋಡ್ಲತ್ತಾರ.
ಡೀಟೇಲ್ಸ್ ಹೇಳ್ರಿ, ಎಲ್ಲ ಡೀಟೇಲ್ಸ್ ಹೇಳ್ರಿ
DC cam ಮಾಡ್ತಾರೆ ಸರ್.
ಮುಚ್ಕೊಂಡು ಏನು
DC cam
ಏನ್ರಿ,
ಮಾತಾಡಕ್ ಹೋಗ್ಬೇಡ್ರಿ, ಎಲ್ಲ ಕ್ಲಿಯರ್ ಆಗ್ಯದ.
ಮಾಡ್ರಿ, DC cam ಮಾಡ್ರಿ.
ಇಲ್ಲಿ ಇಂಡಿ ತಾಲೂಕ್, ಇಂಡಿ ಸಬ್ ಆಫೀಸ್ದಂತ ಹಗರಣ ಯಾವ ಆಫೀಸ್ನಾಗೂ ನಡೆಯಂಗಿಲ್ಲ. ಅದಕ್ಕೆ ನೀವು ದಯಮಾಡಿ DRಗ ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಯವ್ರ ಗಮನಕ್ಕೆ ತಂದು ಕ್ರಮ ತಗೋಬೇಕು. ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತದೆ. ಇಲ್ಲಿ ಸರ್ಕಾರಕ್ಕೆ ಎಷ್ಟು ಲಾಸ್ ಆಗ್ತದೆ ಈ ಆಫೀಸ್ ಅಂದ್ರೆ, ದಿನಾಲು ಏನು ಇಲ್ಲ ಅಂದ್ರೆ 1 ಕೋಟಿ ರೂಪಾಯಿ ತನಕ ಲಾಸ್ ಆಗ್ತದೆ.
ಇದು ಬರೇ ದುಡ್ಡಿನ ಮ್ಯಾಗ ನಡ್ಲತ್ತದ, ಏನಿಲ್ಲ ಇಲ್ಲಿ.
ಸರ. ತಾವು ರೈತರಲ್ಲ?
ಬಡವರು.
ರೈತರಲ್ಲ ತಾವು?
ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತ, ನಾ ರೈತ, ಮಾಜಿ ಜನಪ್ರತಿನಿಧಿ.
ನಿಮ್ಮ ಹೆಸರು ಯಾರು ಸ್ವಲ್ಪ? ನಿಮ್ಮ ಹೆಸರು ಯಾರು?
ಸಂಜು ಪೈಕರ್ ಅಂತ ಹೇಳಿ.
ಹಾಂ.
ಅದಕ್ಕೆ ಸಂಬಂಧಪಟ್ಟವ್ರಿಗೆ AC ಅವ್ರಿಗೆ ಭೇಟಿಯಾರಿ, AC ಅವ್ರಿಗೆ ಹೇಳಿ ಇಲ್ಲೇನ್ ನಡೀತದ ಅನ್ನೋದು.
ವಿಕ್ರಮ್ ಸರ್ ಹೇಳು. ಹಾ, ಇಂಡಿ ಆಫೀಸ್ನಾಗ ಇದ್ದಾರೆ. ಹಾ
ಈ ರೀತಿ ಇಲ್ಲಿ ಎಲ್ಲ ಭ್ರಷ್ಟಾಚಾರ ಜಾಸ್ತಿ ಆಗಿದೆ.
ಹಾ
ಇಲ್ಲ, ಇಲ್ಲಿ ಬರೇ ಏಜೆಂಟ್ಗಳು, ಬರೇ ಏಜೆಂಟ್ಗಳು.
ಮಾತಾಡ್ತೀನಿ.
ಸರ್ಕಾರಕ್ಕೆ ವಂಚನೆ ಮಾಡಿ ಇವರು ಜೇಬು ಮಾತ್ರ
ಒಬ್ಬನ ರೈತಂದು ಒಬ್ಬನ ಡಾಕ್ಯುಮೆಂಟ್ಸ್ ಒಬ್ಬರ ಕೈಯಾಗ ಅದಾವ ನೋಡ್ರಿ ಇಲ್ಲಿ.
ಹಾ,
ಬೇರೆ ಏನೂ ಇಲ್ಲ ಇವ್ರ ಕೆಲಸ.
ಡಾಕ್ಯುಮೆಂಟ್ ಬರ್ತಿಲ್ಲಪ್ಪ ಅದು.
ಒಬ್ಬರ ಕೈಯಾಗ ಅದಾವ, ರೈತರ ಕೈಯಾಗ.
ಈಗ ರೈತರ ಕೆಲಸ ಸ್ಟಾಪ್ ಅದ ಚರ್ಚೆ ನೋಡ್ರಿ ಸರ್ ಅದು.
ಇಲ್ಲಿ ಏನಾಗಿದೆ, ಅದಕ್ಕೆ ಎಷ್ಟು ಖರ್ಚು ಆಗ್ತದ ಅನ್ನೋದು ಹೇಳ್ತೀನಿ ತರ್ರಿ.
ಅವ್ರವ್ರ ಕೆಲಸ ಅವ್ರು ಮಾಡ್ಲಿ. ಈಗ ಕೆಲವು ಕೆಲಸ ಸ್ಟಾಪ್ ಮಾಡ್ಯಾರ್ರಿ, ಫೈಲ್ಗಳೆಲ್ಲ ಏಜೆಂಟ್ರ ಕೈ ಹೋಗ್ಯಾರ.
ಡಾಕ್ಯುಮೆಂಟ್ ಎಲ್ಲ ತರ್ರಿ.
ಅದು ಎಷ್ಟು ಕೊಟ್ಟರು?
ಅದು ತೊಗೊಂಬರ್ರಿ. ಅದಕ್ಕೆ ಎಷ್ಟು ಖರ್ಚು ಆಗ್ತದ,
26.
ಎದಕ್ ತಗೊಂಡ್ರು, ಯಾರು ಎದ್ರ ಸಲುವಾಗಿ ತಗೊಂಡ್ರು?
46,000 ತಗೊಂಡ್ರು.
20,000 ಕೊಟ್ರೆ ಇನ್ನು 20,000 ಕೊಡ್ಲಾರ್ದೆ, 26,000 ಕೊಡ್ಲಾರ್ದೆ ಡಾಕ್ಯುಮೆಂಟ್ಸ್ ಕೊಡಲ್ಲ ಅಂತ ಹೇಳೋದು. ಈ ರೀತಿ ನಡ್ಲತ್ತದ. ಒಂಜರ ಎಚ್ಚರಿಕೆ ವಹಿಸ್ರಿ.
ಇಲ್ಲಿ ಏನಾರ ಕೇಳಕ್ ಬಂದ್ರ ನಿಮ್ ಮ್ಯಾಲ ಕಂಪ್ಲೇಂಟ್ ಮಾಡ್ತೀನಿ.
ಏನ್ರಿ, ಯಾರ್ಯಾರ ಸಮಸ್ಯೆ ಇದ್ರೆ ನನ್ಗೆ ಫೋನ್ ಮಾಡ್ರಿ. ಒಂಜರ ನಿಮ್ದು ಒಂಜರ ಒಳ್ಳೇದಾಗ್ತದ.
ಏನಾದ್ರು ಕೇಳಕ್ ಬಂದ್ರ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೆದರ್ಸ್ತಾರೆ ಇವರು.
ಏ ಮಾಡ್ರಿ, ಒಂದ್ ಕಂಪ್ಲೇಂಟ್ 1000 ಕಂಪ್ಲೇಂಟ್ ಮಾಡುತ್ತಾರೆ.
ಮಾಡ್ಲಿ, ಕಂಪ್ಲೇಂಟ್ ಮಾಡ್ಲಿ, ನನ್ನ ಮ್ಯಾಗ ಕಂಪ್ಲೇಂಟ್ ಆಗ್ಲಿ.
ಕಂಪ್ಲೇಂಟ್ ನಮ್ಗೇನ್ ದೊಡ್ಡದ?
111 ಕಂಪ್ಲೇಂಟ್ ಅದ, ಇನ್ನೊಂದು 112ನೇ ಕಂಪ್ಲೇಂಟ್
ಒಂದ್ ಕಂಪ್ಲೇಂಟ್ ಅಲ್ಲ, 1000 ಮಾಡುತ್ತಾರೆ, ದಿನನಿತ್ಯ 1000 ಮಾಡುತ್ತಾರೆ.
ಅಲ್ಲಿ ನಾವು
ಆಗ್ಲಿ ನನ್ನ ಮ್ಯಾಗ.
ಇನ್ನ ಕಂಪ್ಲೇಂಟ್ಗಳು ಆತಾವ ನಮ್ಮ ಮ್ಯಾಲ.
ಇಲ್ರಿ, 111 ಕಂಪ್ಲೇಂಟ್ ಅದ ನನ್ನ ಮ್ಯಾಗ.
ಒಳ್ಳೇದಗೋಸ್ಕರ 100ರಾಗ 200 ಕಂಪ್ಲೇಂಟ್ ಹಾಕೋತೀವಿ.
ಇನ್ನೊಂದು 112 ಆಗಿತ್ತು, ಮಾಡ್ಲಿ ನನ್ನ ಮ್ಯಾಗ ಕಂಪ್ಲೇಂಟ್. ಇಂಥವೆಲ್ಲ
ಆ ಕಾಗದ
ಕಂಪ್ಲೇಂಟ್ ಕಂಪ್ಲೇಂಟ್
ಕಂಪ್ಲೇಂಟ್ ಹಾಕೋದು.
25,000 ರೂಪಾಯಿ ಎದಕ್ ತಗೊಂಡ್ರು?
ಅನ್ಸಂಗಿಲ್ಲ ಇಲ್ಲಿ.
ಈ ಆಫೀಸ್ನಾಗ ಏನ್ ಹೇಳೋರಿಲ್ಲ ಕೇಳೋರಿಲ್ಲ ಅಂದಂಗ ಆಗ್ಬಿಟ್ಟದ.
ಸರ್, ಅದು ಇದು DC tag ಮಾಡಿದ್ರೆ ನೋಡ್ಲತ್ತದ, DC ನೋಡ್ಲತ್ತದ.
ಆಯ್ತ್ರಿ. ಈಗ ರೀ ಅದು CC camera ಹಾಕ್ತಾರೋ ಇಲ್ಲ ಕೇಳಿ ಮೇಡಮ್ ಅವ್ರು.
ಅದು ನಾವು ತಂದು ಕೊಡೋಣ ಎಲ್ಲ.
ನಾವೇ ಹಾಕೊಂಡ್ರಿ, ನಾವೇ ಹಾಕೊಂಡು ಜನರ ಬಲ್ಲಿ ದೇಣಿಗೆ ಎತ್ತಿ ಆದ್ರೂ ನಾವು CC camera ಹಾಕ್ತೀವಿ.
ನಾಳೆಗೆ, ನಾಳೆ ಸೋಮವಾರ ದಿವಸ ದೇಣಿಗೆ ಎತ್ತಿ CCTV camera ಹಾಕಿಸ್ತೀನಿ ನಾಳೆ.
ಇವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ನಾವು ಮಾಡ್ತೀವಿ.
ಇವ್ರ ಕೈಲಿ ಹಾಕ್ಲಿಕ್ಕಂದ್ರೆ ನೋಡಿ.
ಬಡವರಿಗೆ ಅನುಕೂಲ ಆಗ್ಲಿ ನಮ್ಮಿಂದಲೇ.
ಏ ಸಚಿನ್, ಡಾಕ್ಯುಮೆಂಟ್ಸ್ ಗೊತ್ತನಪ್ಪ ನಿಂದು?
ಎಲ್ಲಿ ಅದು?